Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ನಾನೀಗ ತೋರಿಸ್ತಾ ಇರೋವಂಥ ವಿಡಿಯೋ ಅಥವಾ ಈಗ ಅಪ್ಲೋಡ್ ಮಾಡ್ತಾ ಇರೋವಂಥ ವಿಡಿಯೋ ಇದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಮೊದಲನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾನು ವೈಭವಲಕ್ಷ್ಮಿ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇದಕ್ಕೂ ಮುಂಚೆನೂ ಅಂದ್ಕೊಂಡಿದ್ದೆ, ಗೊತ್ತಿಲ್ಲ ಅದನ್ನು ಮಾಡೋದಕ್ಕೇ ಆಗಲಿಲ್ಲ. ಅದಕ್ಕೇ ಇವಾಗ ಹೇಗಿದ್ರು ಆಷಾಢ ಇರೋದ್ರಿಂದ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೆ. ನನಗಲ್ಲಿ ಆಷಾಢ ಮತ್ತು ಶ್ರಾವಣ ಎರಡೂ ಸಿಕ್ಬಿಡುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಂಡ್ ಮಾಡ್ಕೊಳ್ಬೋದು ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ನಾನು ಇವಾಗ ಶುರು ಮಾಡಿದ್ದೀನಿ. ಒಂದು ನಾನು ಇದನ್ನು ಮಾರ್ನಿಂಗ್ ಟೈಮೇನೆ ಮಾಡಿಬಿಟ್ಟಿದ್ದೆ. ಬೆಳಗ್ಗೆ ಸುಮಾರು ಒಂದು ನಾಲ್ಕು ಗಂಟೆಗೆ ಎದ್ದಿದ್ದೆ. ಸೊ ಆ ಥರ ಬೇಗ ಎದ್ದು ಮಾಡಿದ್ರೆ ಒಂದು ಎಷ್ಟು ಒಂದು ಖುಷಿ ಇರುತ್ತೆ, ಮತ್ತು ಒಂದು ಆ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಿರ್ವಲ್ವ, ಅದು ಒಂಥರ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ, ಒಂಥರ ರಿಲ್ಯಾಕ್ಸ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ವ್ರತದ ಬಗ್ಗೆ ಏನಾದ್ರು ಡೀಟೇಲ್ಡ್ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದೆ ಈ ವ್ರತ ಕಥೆನೂ ಕೂಡ ವೀಡಿಯೋ ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ. ನಮಗಿದನ್ನು ಕತೆ ಹೇಳೋದಕ್ಕಾಗಲಿಲ್ಲ ಅಥವಾ ಟೈಮ್ ಸಿಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಅದನ್ನು ಕೇಳಿಸ್ಕೊಳ್ಬೋದು. ಆ ರೀತಿಯಾಗಿಯೂ ಬೇಕಾದರೆ ನಾವು ಇದನ್ನು ಶ್ರವಣ ಮಾಡ್ಬೋದು. ಅಲ್ಲಿ ಅದರಲ್ಲೂ ಕೂಡ ನಮಗೆ ಫಲ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಾನು ಸಿಂಪಲ್ ಆಗಿಯೇ ಮಾಡ್ತೀನಿ. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ಅಂಥ ಮೆಥಡಲ್ಲಿ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿ ಮುಖೋಡ ಎಲ್ಲ ಇರ್ ಇಡ್ತೀರಲ್ವ, ಈ ಟೈಮ್ನಲ್ಲಿ ಯಾಕೆ ಇಟ್ಟಿಲ್ಲ ಅಂತ ಅಂದ್ಬಿಟ್ಟು ಕೇಳ್ಬೋದು ನೀವು. ನಾನು ಹೇಳ್ದಾಗೆ ಇದು ಅತ್ತೆ ಇದೇ ರೀತಿಯಾಗಿಯೇ ಮಾಡ್ತಾಯಿದ್ರು ಅಂತೇಳಿ, ಸೊ ನಾನು ಇದೇ ರೀತಿಯೇ ಫಾಲೋ ಮಾಡ್ತಾಯಿದ್ದೀನಿ. ಮುಖೋಡ ಕೂಡ ಇದೆ, ಅದನ್ನು ನಾನು ಹೇಳ್ದಾಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಡ್ತೀನಿ ಸ್ನೇಹಿತರೆ. ಈಗ ನಾವು ಬಂದು ಕೆಲವೊಂದು ಸಂಪ್ರದಾಯಗಳನ್ನು ಚೇಂಜ್ ಮಾಡೋದಕ್ಕೆ ಆಗಲ್ಲ ಅಲ್ವಾ, ಹಿಂದಿನವರು ಏನು ನಡೆಸ್ಕೊಂಡು ಬಂದಿರ್ತಾರೆ, ಸೊ ಆ ಒಂದು ಸಂಪ್ರದಾಯ ಪ್ರಕಾರನೇ ಮಾಡಬೇಕಾಗತ್ತೆ. ಸೊ ಈಸಿಯಾಗಿ ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಒಂದು ಹಣಕಾಸಿನ ಪ್ರಾಬ್ಲಮ್ ಆಗ್ಬೋದು, ಏನಾದರೂ ತುಂಬ ದುಡ್ಡಿನ ಪ್ರಾಬ್ಲಮ್ ಇದೆ ಅಥವಾ ನಾವೇನೋ ಅಂದ್ಕೊತಾ ಇದ್ದೀವಿ ಆ ಕೆಲಸ ಆಗ್ತಾ ಇಲ್ಲ ಅಂದರೆ ಡೆಫಿನೆಟಾಗಿ ಇದು ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇದು ನನ್ನ ಅನುಭವ ಅಂತ ಕೂಡ ಹೇಳ್ಬೋದು. ನಾನು ವರ್ಷಕ್ಕೆ ಕಡಿಮೆ ಅಂದರೂ ಒಂದು ಎರಡು ಸಲನಾದರೂ ಇದನ್ನು ಮಾಡ್ತಾಯಿದ್ದೆ. ಈಗ ಒಂದು ತ್ರೀ ಇಯರ್ಸಿಂದ ಯಾಕೋ ಗೊತ್ತಿಲ್ಲ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ಸಲ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಸುಮಾರು ಸಲ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಮೈಂಡ್ ಸೆಟ್ಟೇ ಚೇಂಜ್ ಆಗಿ ಹೋಗ್ಬಿಡೋದು. ಅದಕ್ಕೆ ಈ ಸಲ ಮಾಡಲೇಬೇಕು ಅಂತ ಹೇಳಿ ಸ್ಟ್ರಾಂಗಾಗಿ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ. ಆ ಕೆಲಸ ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಹಾಗೇ ಆಗತ್ತೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇದಕ್ಕೆ ಸಿಂಪಲಾಗಿ ನಾನು ಹೇಳ್ದಾಗೆ ನೈವೇದ್ಯನೂ ಅಷ್ಟೇ, ರವೆನಲ್ಲಿ ಮಾಡಿರುವಂಥ ಸಜ್ಜಿಗೆ ಅಂತ ಹೇಳ್ತೀವಲ್ವ ಅಷ್ಟೇ. ಇದಕ್ಕೆ ಒಂದು ಕಾಯಿ ಅಥವಾ ಬಾಳೆಹಣ್ಣು ಸಜ್ಜಿಗೆ ಇಟ್ಬಿಟ್ಟು ನೈವೇದ್ಯ ಮಾಡ್ಬೋದು. ಕಳಸ ನೀವು ಮನೆಯಲ್ಲಿ ಯಾವ ರೀತಿಯಾಗಿ ಊಡ್ತೀರಾ, ಕೆಲವೊಬ್ಬರು ಮನೇಲಿ ಕಾಯನ್ನು ಕೂಡ ಇಡೋದಿಲ್ಲ. ಸೊ ಕೆಲವೊಬ್ಬರು ಮನೇಲಿ ಇಡ್ತಾರೆ, ಅದನ್ನು ನೋಡಿಕೊಂಡು ನೀವು ಮನೆಯಲ್ಲಿ ಫಾಲೋ ಮಾಡಬೇಕಾಗತ್ತೆ. ಬೇರೆ ವಿಡಿಯೋ ನೋಡಿಕೊಂಡು ಅದೇ ರೀತಿ ಮಾಡ್ತೀವಿ ಅಂತ ಮಾಡೋದಕ್ಕೆ ಹೋಗಬಾರ್ದು. ನಾನು ಹೇಳ್ದಾಗೆ ಸಂಪ್ರದಾಯ ಅವ್ರು ಯಾವ ರೀತಿಯಾಗಿ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ, ಸೊ ಆ ರೀತಿಯೇ ಫಾಲೋ ಮಾಡೋದು ಬೆಟರ್ ಅಂತ ಅಂದ್ಕೊತೀನಿ. ಸೊ ಬೆಳಗ್ಗೆ ನಾಲ್ಕು ಗಂಟೆಯಲ್ಲಿ ಎದ್ದಿದ್ದಕ್ಕೆ ಸುಮಾರು ಐದೂವರೆಯಿಂದ ಆರು ಗಂಟೆ ತನಕನೂ ಕೂಡ ಪೂಜೆ ಆಯಿತು ಸ್ನೇಹಿತರೆ. ತುಂಬ ಚೆನ್ನಾಗಾಯಿತು. ಒಂದು ನಾನು ಹೇಳ್ದಾಗೆ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತೀವಲ್ವ, ಈ ರೀತಿಯಾಗಿ ಬರ್ತಾ ಇದ್ದರೆ ಒಂದು ಮನಸ್ಸಿಗೆ ಒಂದು ಏನೋ ಖುಷಿ ಇರುತ್ತೆ. ಏನೇ ಪ್ರಾಬ್ಲಮ್ಸ್ ಇರಲಿ ಅಥವಾ ಇಲ್ದಲೇ ಇರಲಿ, ಈ ರೀತಿ ಬೆಳಗ್ಗೆನೇ ಐದೂವರೆ ಒಳಗಡೆ ಮನೆಯಲ್ಲಿ ಪೂಜೆ ಆದರೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಆದಷ್ಟು ನಾನು ಕೂಡ ಇದನ್ನೇ ಫಾಲೋ ಮಾಡ್ತೀನಿ. ನಾನು ಹೇಳ್ದಾಗೆ ಇದ್ರ ಬಗ್ಗೆ ಏನಾದರೂ ನಿಮಗೆ ವಿಡಿಯೋ ಬೇಕು, ಪೂರ್ತಿ ಡೀಟೇಲ್ ವಿಡಿಯೋ ಅಂತಂದರೆ ನನಗೆ ಕಮೆಂಟ್ ಮಾಡಿ. ನಾನು ಡೆಫಿನೆಟಾಗಿ ನೆಕ್ಸ್ಟು ವಾರದಲ್ಲಿ ಅದನ್ನು ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ನಾನು ಹೇಳ್ದಾಗೆ ಇದನ್ನು ಒಂಬತ್ತು ವಾರ ಮಾಡಬೇಕಾಗತ್ತೆ ವೈಭವ ಲಕ್ಷ್ಮಿ ವ್ರತನ. ನಾನು ಅದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಂಡ್ ಆಗೋ ಥರ ಸುಮಾರು ಸಲ ಮಾಡ್ಕೊಂಡಿದ್ದೀನಿ. ಸೊ ಈ ಸಲನೂ ನೋಡೋಣ ಹೇಗಾಗತ್ತೆ ಅಂತ ಗೊತ್ತಿಲ್ಲ, ಅಂದ್ಕೊಂಡಿದ್ದೀನಿ ಅವತ್ತಿಗೆ ಮಾಡಬೇಕು ಅಂತ. ಡೆಫಿನೆಟಾಗಿ ಇದನ್ನು ಫುಲ್ಫಿಲ್ ಮಾಡಿ ನಾನು ನಿಮ್ಮ ಜೊತೆ ಹೇಳ್ತೀನಿ ಸ್ನೇಹಿತರೆ, ರಿಸಲ್ಟ್ ಏನಾಯಿತು ಅಂತ ಹೇಳಿ. ಮತ್ತು ತುಂಬ ಅಂದರೆ ತುಂಬ ನಮಗೆ ಪಾಸಿಟಿವ್ ವೈಬ್ಸ್ ಬೇಕು ಅಂತ ಅಂದರೆ ಈ ರೀತಿಯಾಗಿರುವಂಥ ಪೂಜೆಗಳನ್ನು ಮಾಡೋಣ. ಬನ್ನಿ, ಕತೆ ಹೇಗಿದೆ ಅಂತ ಕೇಳ್ಕೊಂಡು ಬರೋಣವಾ. ವೈಭವ ಲಕ್ಷ್ಮಿ ವ್ರತ ಕತೆ ಇದನ್ನು ಕೇಳೋದ್ರಿಂದ ಕೂಡ, ಅಂದರೆ ಶ್ರವಣ ಮಾಡೋದ್ರಿಂದ ಕೂಡ ಅಷ್ಟೇ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಟೈಮ್ ಸಿಗಲಿಲ್ಲ ಅಂತ ಅಂದರೆ ಈ ರೀತಿಯಾಗಿಯೂ ಕೂಡ ಆಡಿಯೋದಲ್ಲಿನೂ ಕೂಡ ನಾವು ಈ ಒಂದು ವ್ರತ ಕಥೆಯನ್ನು ಕೇಳ್ಬೋದು. ಬನ್ನಿ, ಆ ಒಂದು ವ್ರತ ಕತೆ ಏನು ಅಂತ ಅಂದ್ಬಿಟ್ಟು ನೋಡೋಣ. ಶುಭಪ್ರದ ವೈಭವಲಕ್ಷ್ಮಿ ಮಹಿಮೆ. ದಿವ್ಯ ಹಾಗೂ ಭವ್ಯ ರೂಪದ ಮಹಾಶಕ್ತಿ ಎನಿಸಿದ ಜಗನ್ಮಾತೆಯ ಅನಂತಾನಂತ ಕಲ್ಯಾಣಕಾರಕ ರೂಪಗಳಲ್ಲಿ ಶುಭಪ್ರದ ವೈಭವಲಕ್ಷ್ಮಿಯ ರೂಪವೂ ಒಂದು. ಈ ಜಗಜ್ಜನನಿಯ ಎಡ ಬಲಗಳಲ್ಲಿ ಸಕಲ ಸಂಪತ್ತಿನ ದ್ಯೋತಕದಂತೆ ಎರಡು ಆನೆಗಳು ಸೊಂಡಿಲುಗಳನ್ನು ಎತ್ತಿಕೊಂಡು ಸೇವೆಗೆ ಸಿದ್ಧವಾಗಿವೆ. ಈ ಎರಡೂ ಆನೆಗಳ ನಡುವೆ ಅರಳಿದ ಕಮಲ ಕುಸುಮದ ಮೇಲೆ ಮಾತೆ ಸುಖಾಸೀನಳಾಗಿ ಶೋಭಿಸುತ್ತಿದ್ದಾಳೆ. ಜಗನ್ಮಾತೆ ಸೌಮ್ಯ ಸ್ವರೂಪಿಣಿ ಹಾಗೂ ಚತುರ್ಭುಜಧಾರಿಣಿ. ಅದೇ ರೀತಿ ನಾಲ್ಕು ಕೈಗಳಿಂದ ಕಂಗೊಳಿಸುತ್ತಿದ್ದಾಳೆ. ಮೇಲಿನ ಎರಡು ಕರಕುಸುಮಗಳಲ್ಲಿ ಅರಳಿದ ಕಮಲ ಪುಷ್ಪಗಳನ್ನು ಶ್ರದ್ಧೆ ಭಕ್ತಿಯ ಸಾಂಕೇತಿಕವಾಗಿ ಧರಿಸಿದ್ದಾಳೆ. ಕೆಳಭಾಗದ ಎರಡೂ ಕೈಗಳಲ್ಲಿ ಎಡಗೈಯಿಂದ ಭಕ್ತರಿಗೆ ಅಭಯವನ್ನು ನೀಡುತ್ತಿದ್ದಾಳೆ. ಬಲಗೈಯಿಂದ ತನ್ನ ಭಕ್ತರಿಗೆ ಧನ ಕನಕ ದ್ರವ್ಯಗಳನ್ನು ಸುರಿಸುತ್ತಿದ್ದಾಳೆ. ಎಂಟು ರೂಪಗಳಲ್ಲಿ ಕಂಗೊಳಿಸುವ ಈ ಅಷ್ಟಲಕ್ಷ್ಮಿಯು ತನ್ನ ಭಕ್ತ ಮಂದಿಗೆ ಅಷ್ಟೈಶ್ವರ್ಯವನ್ನು ಕರುಣಿಸುವ ದಯಾನಿಧಿ ಎನಿಸಿದ್ದಾಳೆ. ಶ್ರೀಮನ್ನಾರಾಯಣನ ಕೃಪೆಯನ್ನ ಪಡೆದಿದ್ದರೂ ಈಕೆಯ ಕೃಪೆ ಇಲ್ಲದೆ ಆತನನ್ನು ಒಲಿಸಿಕೊಳ್ಳುವುದು ಕಷ್ಟ ಸಾಧ್ಯವೇ. ಜಗನ್ಮಾತೆಯ ಕರುಣೆಗಾಗಿ ಈ ಮಾತೆ ಮಕ್ಕಳಿಂದ ಅಪೇಕ್ಷಿಸುವುದು ಕೇವಲ ಶ್ರದ್ಧೆ ಭಕ್ತಿ ರೂಪದ ಫಲಪುಷ್ಪಗಳನ್ನೇ.
ಇವೆರಡರ ಬಲದಿಂದ ತಾಯಿಯ ಒಲವನ್ನು ನಾವು ಸುಲಭವಾಗಿ ಅರ್ಜಿಸಬಹುದು. ಈಕೆಯ ನಾಮಾವಳಿ ಅನೇಕ. ಶ್ರೀ ಪದ್ಮ, ಕಮಲ, ಮುಕುಂದ ಮಹಿಷಿ, ಲಕ್ಷ್ಮೀ, ತ್ರಿಲೋಕೇಶ್ವರಿ, ಕ್ಷೀರಾಬ್ಧಿಸುತೆ, ವಿರಿಂಚ ಜನನಿ, ಚಂದ್ರಾನುಜೆ, ವಿದ್ಯಾ, ಸರೋಜಾಸನ ಮೊದಲಾದ ಅಗಣಿತ ಹೆಸರುಗಳಿಂದ ಖ್ಯಾತಳಾಗಿರುವ ಈ ಜಗನ್ಮಾತೆಯ ನಾಮಾವಳಿಗಳನ್ನು ಪ್ರತಿದಿನವೂ ಪ್ರಾತಃ ಕಾಲ, ಅಪರಾಹ್ನ, ಸಂಧ್ಯಾಕಾಲಗಳಲ್ಲಿ ತಪ್ಪದೇ ಪಠಿಸುವುದರಿಂದ ಭಕ್ತಕುವರರ ಸರ್ವಾಭೀಷ್ಟಗಳು ಮಾತೆಯ ಕರುಣೆಯಿಂದ ಶೀಘ್ರಾತಿ ಶೀಘ್ರದಲ್ಲಿ ಸಿದ್ಧಿಸುವವು. ತಾಯಿಯ ಅನುಗ್ರಹದಿಂದ ಮೂಗನೂ ಮಾತಾಡುವನು, ಕುಂಟನೂ ಬೆಟ್ಟದ ಮೇಲಕ್ಕೆ ಚಂಗನೆ ಹಾರುವನು. ಈಕೆಯ ಕೃಪಾ ಕಟಾಕ್ಷವನ್ನು ಪಡೆಯಲು ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಎಡಬಿಡದೆ ಪ್ರಾರ್ಥಿಸುತ್ತಾ ಇರೋಣ. ನಾರದ, ಪರಾಶರ, ಭೃಗು, ಅಗಸ್ತ್ಯರೇ ಮೊದಲಾದ ಋಷಿಪುಂಗವರು ಈ ಮಹಾಮಾತೆಯನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿ ಈಕೆಯ ಅನುಗ್ರಹದ ಬಲದಿಂದ ಪುನೀತರಾದರು, ಪ್ರಸಿದ್ಧ ದೇವರ್ಷಿಗಳೆನಿಸಿದರು. ನಾವು ನಿಷ್ಠೆಯಿಂದ ಶ್ರದ್ಧಾಸಕ್ತಿಯೊಂದಿಗೆ ಭಕ್ತಿಯಿಂದ ಅರ್ಚಿಸಿ ಆರಾಧಿಸಿ ಧನ್ಯರಾಗೋಣ. ಇಂತಹ ಮಹಾಮಾತೆಯನ್ನು ಶ್ರದ್ಧೆ ಭಕ್ತಿಯಿಂದ ಭಜಿಸಿ ಸಾಕಷ್ಟು ಮಂದಿ ದೀನದಲಿತರು ಉದ್ಧಾರದ ಬೆಳಕು ಕಂಡಿದ್ದಾರೆ. ಇಲ್ಲಿಗೆ ವೈಭವ ಲಕ್ಷ್ಮೀ ವ್ರತ ಕತೆ ಮುಗಿಯುತ್ತದೆ. ಧನ್ಯವಾದಗಳು. ಮಿಸ್ ಮಾಡದೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದೊಳ್ಳೆ ರೆಸಿಪಿ ಬೇಕು, ಗ್ರೇವಿ ರೆಸಿಪಿ ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಪೂರಿ, ಚಪಾತಿ, ರೊಟ್ಟಿ, ಇಡ್ಲಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಪಡ್ಡುಗೆ ಸರ್ವ್ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡುವಂಥ ಗ್ರೇವಿ ರೆಸಿಪಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ಇಲ್ಲೊಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಏಳರಿಂದ ಎಂಟು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ. ನಾನು ಮಾಡ್ತಾ ಇರುವಂಥ ಕ್ವಾಂಟಿಟಿ ಸುಮಾರು ಒಂದು ಐದರಿಂದ ಆರು ಜನ ಸಫಿಷಿಯೆಂಟಾಗಿ ತಿನ್ಬೋದು. ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದರಿಂದ ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ. ನಿಮ್ಮ ಮನೆಯಲ್ಲಿ ಒಗ್ಗರಣೆಯಲ್ಲಿ ಯಾವ ರೀತಿಯಾಗಿ ತಿಂತೀರಾ ಬೇಳೆಗಳನ್ನು ಅದ್ರ ಮೇಲೆ ಹಾಕ್ಕೊಳ್ಬೋದು. ಒಂದೂವರೆಯಿಂದ ಎರಡು ಸ್ಪೂನ್ ತನಕ ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿ ಸಿಗ್ತಾ ಇರುತ್ತೆ ತಿನ್ನಬೇಕಾದ್ರೆ. ಕಡಲೆಬೇಳೆಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಖಾರ ಎಷ್ಟು ತಿಂತೀರಾ ಅದ್ರ ಮೇಲೆ ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು ಐದು ಹಸಿಮೆಣಸಿನ್ಕಾಯಿನ ಈ ಥರ ಉದ್ದುದ್ದ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಒಂದು ರೌಂಡು ಫ್ರೈ ಮಾಡ್ಕೊಳ್ಳೋಣ. ಆ ಬೇಳೆಗಳೆಲ್ಲ ಕ್ರಿಸ್ಪ್ ಆಗಬೇಕು. ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಈಸಿಯಾಗಿ ಇನ್ಸ್ಟೆಂಟಾಗಿ ಒಂದು ಐದು ನಿಮಿಷ ಒಳಗಡೆ ಮಾಡ್ಕೊಂಡ್ಬಿಡ್ಬೋದು. ನಾವು ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ ಅಲ್ವಾ, ಹಚ್ಚೋದಕ್ಕೆ ಎಲ್ಲ. ಅದಕ್ಕೂ ಮುಂಚೆ ಆಲೂಗೆಡ್ಡೆನ ಬೇಯಿಸ್ಕೊಂಬಿಡೋಣ. ನಾನಿಲ್ಲಿ ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿಯನ್ನು ಸ್ಲೈಸ್ ಆಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಚಿಕ್ಕ ಸೈಜಿಂದು ಎರಡು ಹುಳಿ ಟೊಮೆಟೊನು ಕೂಡ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವೆರಡೂ ಕೂಡ ಸಾಫ್ಟ್ ಆಗಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಕೂಡ ಸಾಫ್ಟ್ ಆಗಬೇಕು. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ಸ್ಟೆಂಟಾಗಿ ಮಾಡ್ಕೊಂಡು ಬಿಡ್ಬೋದು. ಆಲೂಗೆಡ್ಡೆ ಗ್ರೇವಿ ಅಂತ ಹೇಳ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ಉಪ್ಪು. ಆಲೂಗೆಡ್ಡೆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಆವಾಗ ಆಲೂಗೆಡ್ಡೆ ನಮಗೆ ಸಪ್ಪೆ ಸಪ್ಪೆ ಅಂತ ಅನಿಸೋದಿಲ್ಲ. ಉಪ್ಪು ಹಾಕಿದ ಮೇಲೆ ಇದು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಬೇಗನೆ ಫ್ರೈ ಆಗಿಬಿಡುತ್ತೆ. ನೋಡಿ ಈಗ ಎಣ್ಣೆ ಬಿಡೋದಕ್ಕೆ ಶುರುವಾಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಪೂರ್ತಿ ಕಪ್ಪಾಗೋ ತನಕ ಫ್ರೈ ಆಗೋದು ಬೇಡ. ಒಂದು ಅರ್ಧ ಸ್ಪೂನಷ್ಟು ಅಥವಾ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅರಿಶಿಣ ಇದನ್ನು ಹಾಕಿದ ಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ನಮಗೆ ಒಂದೊಳ್ಳೆ ಕಲರ್ ಕೊಡುತ್ತೆ ಗ್ರೇವಿನಲ್ಲಿ ಅಂದರೆ ಈ ಅರಿಶಿನ ಸ್ನೇಹಿತರೆ. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾವು ಬೇಯಿಸಿ ಇಟ್ಕೊಂಡಿರುವಂಥ, ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋವಂಥ ಆಲೂಗೆಡ್ಡೆಯನ್ನು ಹಾಕ್ತಾ ಇದ್ದೀನಿ. ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಜಸ್ಟ್ ನೋಡಿ, ಮೀಡಿಯಮ್ ಸೈಜಿಂದು ಎರಡೇ ಆಲೂಗೆಡ್ಡೆ ತೊಗೊಂಡಿರೋದು. ಅಷ್ಟು ತೊಗೊಂಡ್ರೆ ಸಾಕು, ಮನೆ ಮಂದಿ ತಿನ್ನುವಷ್ಟು ನಮಗೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಹೇಳ್ಬೋದು ಏನಿದು ಆಲೂಗೆಡ್ಡೆ ಪಲ್ಯ ಥರನೇ ಇದೆಯಲ್ಲ ಅಂತ, ಬಟ್ ಇದು ಆಲೂಗೆಡ್ಡೆ ಪಲ್ಯ ಅಲ್ಲ ಸ್ನೇಹಿತರೆ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಇಲ್ಲಿ ನಾನು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಡೈರೆಕ್ಟ್ ಹಾಕಿದ್ರೆ ಅದು ಅಷ್ಟು ಬೇಗ ಬ್ಲೆಂಡ್ ಆಗೋದಿಲ್ಲ ಇದ್ರ ಜೊತೆ. ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟು ನೀರನ್ನು ಆ್ಯಡ್ ಮಾಡ್ಬೋದು ಈ ಟೈಮ್ನಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಅದು ಕುದಿಯೋಕ್ಕೂ ಮುಂಚೆ ಒಂದ್ಸಲ ಉಪ್ಪನ್ನು ಚೆಕ್ ಮಾಡ್ಕೊಂಬಿಡೋಣ.
ಆಲೂಗೆಡ್ಡೆ ನೀವು ಎಷ್ಟೇ ನೀರು ಹಾಕಿದ್ರೂ ಕೂಡ ಗಟ್ಟಿ ಆಗ್ತಾ ಬರುತ್ತೆ. ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಪೂರಿಗೆ ಮಾಡ್ತಾ ಇದ್ದೀರಾ, ಚಪಾತಿಗ, ಇಡ್ಲಿಗ, ಅದನ್ನು ನೋಡಿಕೊಂಡು ನೀವು ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಕುದಿ ಬರೋ ತನಕ ಕುದಿಸ್ಕೊಂಬಿಡೋಣ. ನೋಡಿ, ಈಗ ತುಂಬ ಚೆನ್ನಾಗಿರೋ ಅಂಥ ಟೇಸ್ಟಿಯಾಗಿರೋ ಅಂಥ ಆಲೂಗೆಡ್ಡೆ ಗ್ರೇವಿ ರೆಡಿ ಆಯಿತು ಸ್ನೇಹಿತರೆ. ತುಂಬ ಚೆನ್ನಾಗಾಗಿತ್ತು. ನೀವು ನೋಡ್ತಾ ಇದ್ದೀರಾ ಕಲರಲ್ಲೇ. ನಾನು ಹೇಳ್ದಾಗೆ ಅರಿಶಿಣನೇ ಒಂದು ಒಳ್ಳೆ ಕಲರ್ ಕೊಡ್ತಾ ಇದೆ. ನಾನು ಇದನ್ನು ಪಡ್ಡು ಜೊತೆ ಸರ್ವ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿತ್ತು. ಇದು ಚಪಾತಿ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಪಡ್ಡುಗಿಂತ ಕಾಂಬಿನೇಷನ್ ಅವೆರಡಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ವೇಳೆ ಹೇಳ್ಬೇಕು ಅಂದರೆ ನೀವು ಇದು ಅನ್ನಕ್ಕೂ ಕೂಡ ಕಾಂಬಿನೇಷನ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಲ್ ಇನ್ ಒನ್ ಗ್ರೇವಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.